ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹನ್ನೊಂದನೇ ವಚನ ಮತ್ತು ಹನ್ನೆರಡನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ನಾನೇ ಒಳ್ಳೇ ಕುರುಬನು, ಒಳ್ಳೇ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಕೂಲಿಯಾಳು ಕುರುಬನು ಕುರಿಗಳ ಒಡೆಯನು ಆಗಿರದೆ ತೋಳ ಬರುವುದನ್ನು ಕಾಣುತ್ತಲೇ ಕುರಿಗಳನ್ನು ಬಿಟ್ಟು ಓಡಿ ಹೋಗುತ್ತಾನೆ. ತೋಳವು ಅವುಗಳನ್ನು ಹಿಡುಕೊಂಡು ಹಿಂಡನ್ನು ಚದರಿಸುತ್ತದೆ. ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಕುರುಬನು, ಒಳ್ಳೆಯ ಕುರುಬನು ಕುರಿಗಳಿಗೆ ಇರುವಾಗ ಕುರಿಗಳನ್ನು ಕಾಪಾಡುತ್ತಾನೆ ಮತ್ತು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಮತ್ತು ಕುರಿಗಳನ್ನು ಕಾಯುವ ಕುರುಬನು ಕೂಲಿಯಾಳಾಗಿದ್ದರೆ ಕುರಿಗಳನ್ನು ತೋಳ ಹಿಡಿಯುವುದಕ್ಕೆ ಬರುವಾಗ ಅವುಗಳನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಕುರಿಗಳನ್ನು ತೋಳ ಹಿಡಿದುಕೊಂಡು ಹೋಗುತ್ತವೆ ಮತ್ತು ಕುರಿ ಹಿಂಡನ್ನು ಚದರಿಸುತ್ತವೆ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಒಳ್ಳೆ ಕುರುಬನು ಇದಾನ? ಈ ಲೋಕದಲ್ಲಿ ಕೂಲಿಯಾಳಿಗಾಗಿರ್ತಕ್ಕಂಥ ಕುರುಬನು ನಮ್ಮ ಜೀವಿತದಲ್ಲಿ ಇದಾನ? ಈ ಎರಡು ಕುರುಬರಲ್ಲಿ ನಮ್ಮ ಜೀವಿತದಲ್ಲಿ ಯಾವ ಕುರುಬನಿದಾನೆ? ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ಪ್ರಾಣ ಕೊಡುತ್ತಾನೆ, ಆ ಕುರುಬನು ನಮ್ಮ ಜೀವಿತದಲ್ಲಿದಾನ? ಕುರಿಗಳನ್ನು ತೋಳಗಳು ಹಿಡಿದುಕೊಂಡು ಹೋಗುವುದಕ್ಕೆ ಬರುವಾಗ ಅವುಗಳನ್ನು ಬಿಟ್ಟು ಓಡಿ ಹೋಗುವಂತ ಕುರುಬನು ನಮ್ಮ ಜೀವಿತದಲ್ಲಿ ಇದಾನ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಒಳ್ಳೆ ಕುರುಬನು ನಮ್ಮ ಜೀವಿತದಲ್ಲಿ ಇರುವಾಗ ನಮ್ಮ ಜೀವಿತದಲ್ಲಿ ಆಗುವಂತ ಒಂದು ಪರಿಣಾಮಗಳು ಮತ್ತು ನಾವು ಅನುಭವಿಸುವಂತ ಒಂದು ಒಳ್ಳೆಯ ಕಾರ್ಯಗಳು ಏನೆಂಬುದಾಗಿ ನೋಡುವಾಗ, ಒಳ್ಳೆಯ ಕುರುಬನು ನಮ್ಮ ಜೀವಿತದಲ್ಲಿರುವಾಗ ಕುರಿಗಳನ್ನು ಯಾವ ರೀತಿಯಾಗಿ ಅವನು ಉತ್ತಮವಾದ ಹುಲ್ಲುಗಳನ್ನು ಮೇಯಿಸುತ್ತಾನೆ, ಅವುಗಳಿಗೆ ಶುದ್ಧ ನೀರು ಕುಡಿಸುತ್ತಾನೆ, ಅವುಗಳನ್ನು ಉತ್ತಮ ರೀತಿಯಾಗಿ ಸಂರಕ್ಷಿಸುತ್ತಾನೆ. ಯಾವುದೇ ಕಾಡು ಮೃಗಗಳು ಅವುಗಳನ್ನು ಹಿಡಿದುಕೊಂಡು ಹೋಗುವುದಕ್ಕೆ ಬರುವಾಗ ಆ ಕುರುಬನು ಅವುಗಳ ಜೊತೆಗೆ ಹೋರಾಡಿ ಅವುಗಳನ್ನು ಹೊಡೆದೋಡಿಸುತ್ತಾನೆ, ಕುರಿಯನ್ನು ಸಂರಕ್ಷಿಸುತ್ತಾನೆ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಒಳ್ಳೆ ಕುರುಬನಾಗಿರುವಾಗ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೆ ಅನೇಕ ಕಷ್ಟಗಳು, ದುಃಖಗಳು, ವೇದನೆಗಳು, ನೋವುಗಳು, ಅನೇಕ ಬಾಧೆಗಳು ಇವೆಲ್ಲವುಗಳು ಇರುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಕುರುಬನಾಗಿರುವಾಗ ಅವೆಲ್ಲವುಗಳಿಂದ ನಮ್ಮನ್ನು ಬಿಡಿಸಿ ನಮಗೆ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ ಇವೆಲ್ಲವುಗಳು ನಮ್ಮ ಜೀವಿತದಲ್ಲಿ ಅನುಗ್ರಹಿಸುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ, ಈ ಲೋಕದ ಜನರು ನಮ್ಮ ಜೀವಿತದಲ್ಲಿ ಕುರುಬರಾಗಿರುವಾಗ, ನಮಗೆ ಕಷ್ಟ ಬರುವಾಗ, ದುಃಖ ಬರುವಾಗ, ವೇದನೆಗಳು ಬರುವಾಗ ನಮ್ಮನ್ನು ಬಿಟ್ಟು ಅವರು ಓಡಿ ಹೋಗುವಂತವರಾಗಿದ್ದಾರೆ. ಆ ಕಷ್ಟಗಳಿಂದ ನಾವು ಅನುಭವಿಸುವಂತ ಯಾತನೆಗಳು ಅನುಭವಿಸಿ ನಾವು ಈ ಲೋಕದ ಎಲ್ಲ ಜನರ ಕೈ ಬಿಡಲ್ಪಡುವಂತವರಾಗಿದ್ದೇವೆ. ಬಿಟ್ಟಾಗ ನಮ್ಮನ್ನು ಈ ಲೋಕದ ಜನರು ಕೀಳಾಗಿ ನೋಡುವಂತವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ಲೋಕದ ಜನರು ಕುರುಬರಾಗಿದ್ದಾಗ, ನಮ್ಮ ಜೀವಿತದಲ್ಲಿ ತಂದೆಯಾದ ದೇವ ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಕುರುಬನಾಗಿರುವಾಗ ನಾವು ಯಾವಾಗಲೂ ಶಾಂತಿ, ಸಮಾಧಾನ, ಸಂತೋಷ, ಪ್ರೀತಿ, ಕರುಣೆ, ದಯೆ ಹೊಂದಿದವರಾಗಿ ಜೀವಿಸುವಂತವರಾಗಿದ್ದೇವೆ. ನಮ್ಮ ಜೀವಿತದಲ್ಲಿ ಒಳ್ಳೆಯ ಕುರುಬನಿದಾನ, ನಮ್ಮ ಜೀವಿತದಲ್ಲಿ ಕೂಲಿ ಆಳಿಗಾಗಿರ್ತಕ್ಕಂಥ ಕುರುಬನಿದಾನ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಸರ್ವ ಲೋಕದ ಸೃಷ್ಟಿಕರ್ತನಾಗಿದ್ದಾನೆ. ನನ್ನನ್ನು ನಿಮ್ಮನ್ನು ಸೃಷ್ಟಿಸಿದಂತ ತಂದೆಯಾದ ದೇವರು ನಮ್ಮ ಜೀವಿತದಲ್ಲಿ ಕುರುಬನಾಗಿರುವಾಗ ನಾವು ಯಾವ ವಿಷಯಕ್ಕೂ ಕೊರತೆ ಪಡುವ ಅವಶ್ಯಕತೆ ಇಲ್ಲ. ಎಲ್ಲವೂ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಜೀವಿತಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯತೆಗಳನ್ನು ಆತನು ಪೂರೈಸುವಂತವನಾಗಿದ್ದಾನೆ. ಕೂಲಿ ಆಳಿಗೆ ಇರ್ತಕ್ಕಂಥ ಕುರುಬನು ತನ್ನದೇ ಜೀವಿತವನ್ನು ನೋಡಿಕೊಳ್ಳುವಂತವನಾಗಿದ್ದಾನೆ. ಕುರಿಗಳನ್ನು ಹಿಡಿದುಕೊಳ್ಳುವುದಕ್ಕಾಗಿ ತೋಳಗಳು ಬರುವಾಗ ಬಿಟ್ಟು ಓಡಿ ಹೋಗುವಂತವನಾಗಿದ್ದಾನೆ. ಒಳ್ಳೆಯ ಕುರುಬನು ನಮ್ಮ ಜೀವಿತದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆಗಿರುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ನಮ್ಮ ಜೀವಿತದಲ್ಲಿ ಒಳ್ಳೆಯ ಕುರುಬನನ್ನು ಇಟ್ಟುಕೊಂಡು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಗ್ಗೆ ಆಶೀರ್ವದಿಸಲಿ. amen.